ಓಂ ಜಾತವೇದಸೇ ನಮಃ. ಓಂ ಜಾತವೇದಸೇ ನಮಃ. ಓಂ ಜಾತವೇದಸೇ ನಮಃ. ಓಂ ಜಾತವೇದಸೇ ನಮಃ. ಭರತಾಭಿಚರಂತೀಂ ದೇವೋಪಹೇಮೇ ವರೇ ಜ್ಯೇಷ್ಠ. ಓಂ ದುರ್ಗಾಂ ದೇವೀ ಸಂಪ್ರಪದ್ಯೆ ಜಾತವೇದಸೇ ನಮಃ. ಆಗ್ನೇಯ ಸಂಪಾದಯಾಮಿ. ಸ್ವಾಹ. ಪ್ರಸನ್ನಾಯ ಪರಮಾತ್ಮರ್ಥ ಅಗ್ನಃ ದೇವೋ
ದುರ್ಗಾಂ ದೇವೀಂ ಶರಣಂ ಪ್ರಪದ್ಯೆ.
ಸುಮುಖಾಯ
ದುರ್ಗಾಯ
ದುರ್ಗಾಯ
ವಿದ್ಮಹೇ.
ಶ್ರೀ ದುರ್ಗಾ ದುರ್ಗಾ ಮೇ ದೇವಿ ಧೀಮಹಿ.
ಕೊಂಡ್ರೆ ಕೊಂಡ್ರೆ ಜೋಕ್ಲಂಚಿ ಬೋರ್ಡ್ ಇಂಚ ಬಲೆ ಇಂಚ ಬಲೆ ಜೋಕ್ಲೆ ಇಂಚ ಬಲೆ ಇಂಚ ಬಲೆ ಕೊಂಡ್ರೆ ಪೇರು ಕೊಣತ್ ಬರ್ಪೇರು.
सोमवासैतस्य राज्यमादत्ते यो राजा सम्राज्यो वा सोमेनैतते देवसुवामेतानि हवेगुंश भवन्ति एतावन्तो वै देवानागुं सवाः त एवास्मै सवान् प्रयच्छन्ति त एनं पुनः सुवन्ते राज्याय देवसो राजा भवति। बहुग्वेव पुष्वायै भक्वजाविकायै बहुव्रीहवायै बहुमाशतिलायै बहुहिरण्यायै बहुहस्तिकायै बहुदासपौरुषायै रहिमत्यै पुष्टिमत्यै बहुरायस्पोषायै राजा अस्तु। जातवेदसे सुनवाम सोममराजे यतो निदहादिवेदः तामग्निवर्णां तपसा ज्वलन्तीं वैरोचनें कर्मफलेषु जुष्टां दुर्गां देवीं शरणमहं प्रपद्ये। सुतरसि तरसे नमः। अग्ने त्वं वारयानव्यो अस्मान् स्वस्ति विरति दुर्गाणि विश्वा पूश्च पृथ्वी बहुलानुकुर्वी भवातो गायतनीयाय हियोः विश्वानिनो दुर्गः जातवेदस्सिन्धुन्दनावादुरितातिपर्षे अग्ने अत्रिवन्मनसा गृणानो ओऽस्माकं भोज्यविदातनूनाम् प्रतनाजितपुंसामानमुग्रमग्निगुं हुवे परमात् सदस्तात् स नः परुषदति दुर्गाणि विश्वाक्षामद्देवो अतिदुरितात्यग्निः प्रत्नोषिरमेभ्यो अध्वरेषु सनाच्च होतानुव्यशदत्सि स्वाञ्चा आग्ने तनुमं विप्रयस्वास्मभ्यं च सौभगमायजस्व गोभिर्जुष्टमयिजो निषिक्तं तवेन्द्रविष्णोरनुसञ्चरेम नागस्य पृष्ठमभिसंवसानो वैष्णवीं लोक इहमादेन्तां कात्यायना विद्महे कन्याकुमारि धीमहि तन्नो दुर्गिः प्रचोदयात्। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः। ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರು ಹಂತದಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಬೇಕು ಅಂತ ಹೇಳುವಂಥದ್ದು ಶಾಸ್ತ್ರವಾಕ್ಯ. ಆದಿ, ಮಧ್ಯ, ಅಂತ್ಯ ಅಂತ ಹೇಳಿದ್ರೆ ಪ್ರಾರಂಭ ಕಾಲದಲ್ಲಿ, ಮಧ್ಯಕಾಲದಲ್ಲಿ ಹಾಗೂ ಕೊನೆಯ ಪ್ರಸನ್ನ ಕಾಲದಲ್ಲಿ ಆ ದೇವರ ಕುರಿತಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಂತೆ. ಪ್ರಥಮವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರಬಾರದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಮೊದಲ ಬಾರಿಗೆ, ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಪುಷ್ಟಿಯನ್ನು ಕೊಡಬೇಕು ಅಂತ ಹೇಳಿ, ಹಾಗೂ ಪ್ರಸನ್ನ ಕಾಲದಲ್ಲಿ ನಮ್ಮ ಪ್ರಾರ್ಥನೆಗಳೇನುಂಟು, ನಾವು ಬೇಡಿಕೆಗಳನ್ನು ಇಟ್ಟುಕೊಂಡು ಯಾವ ಒಂದು ಪ್ರಾರ್ಥನೆಯನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡಿಕೊಳ್ಳುತ್ತೇವೋ ಅದನ್ನ ಶೀಘ್ರಾತಿ ಶೀಘ್ರವಾಗಿ ನೆರವೇರಿಸಿಕೊಡು ದೇವರೇ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಂತೆ.
ನಮ್ಮ ಹಿಂದೂ ಪರಂಪರೆಯಲ್ಲಿ ಋಷಿ ಪರಂಪರೆ ಶಾಸ್ತ್ರಕಾರರು ಬಹಳ ಸುಂದರವಾಗಿ ಒಬ್ಬ ಯಜಮಾನ ಆದವನು ಏನು ಮಾಡಬೇಕು ಅಂತ ಹೇಳಿ ಬಹಳ ಸುಂದರವಾಗಿ ಹೇಳ್ತಾರೆ. ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ ಹಾಗೂ ಬ್ರಹ್ಮಯಜ್ಞ, ಈ ಒಂದು ಐದು ಯಜ್ಞಗಳನ್ನ ಗೃಹಸ್ಥ ಆದವನು ಮಾಡಬೇಕು. ಗೃಹ ಅಸ್ತಿ ಇತಿ ಅಂತ ಹೇಳಿದ್ರೆ ಗೃಹದಲ್ಲಿ ಸದಾಕಾಲ ನೆಲೆಸಿರುವಂಥವನು ಅಂತ ಹೇಳಿ. ಈಗ ಲೌಕಿಕ ಪ್ರಪಂಚದಲ್ಲಿ, ವ್ಯಾವಹಾರಿಕ ಪ್ರಪಂಚದಲ್ಲಿ ಇದಿಷ್ಟು ಐದು ಯಜ್ಞಗಳನ್ನ ಮಾಡಿಕೊಳ್ಳುವಂಥದ್ದು ಕಷ್ಟ ಸಾಧ್ಯ. ಹಾಗಾಗಿ ನಾನಂತೂ ನಮ್ಮ ಋಷಿ ಪರಂಪರೆ ಏನು ಹೇಳ್ತದೆ ಅಂತ ಹೇಳಿದ್ರೆ ಈ ಐದು ಯಜ್ಞಗಳನ್ನು ಮಾಡಿಕೊಳ್ಬೇಕಂತೆ. ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯ ಯಜ್ಞ ಹಾಗೂ ಬ್ರಹ್ಮಯಜ್ಞ. ದೇವಯಜ್ಞ ಅಂತ ಹೇಳಿದ್ರೆ ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ನಮ್ಮ ಮನೆಗಳಲ್ಲಿ ಅಥವಾ ಇಂಥ ಕ್ಷೇತ್ರದಲ್ಲಿ, ಗ್ರಾಮ ದೇವಸ್ಥಾನದಲ್ಲಿ ಆಗಿರ್ಬೋದು, ಸೇವಾ ದೇವ ಸೀಮಾ ದೇವಸ್ಥಾನದಲ್ಲಿ ಆಗಿರ್ಬೋದು, ವರ್ಷಕ್ಕೆ ಒಮ್ಮೆ ನಿತ್ಯವೂ ಮಾಡಬೇಕು ಅಂತೂ ವರ್ಷಕ್ಕೆ ಒಮ್ಮೆ ಆದರೂ ಕೂಡ ಅಲ್ಲಿ ಆಗುವಂತಹ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದಾಗಿರ್ಬೋದು. ಬೆಳಿಗ್ಗೆ ಎದ್ದು ನಿತ್ಯ ನಿತ್ಯ ಕರ್ಮಗಳನ್ನು ಮುಗಿಸಿ ಮುಗಿಸಿಕೊಂಡು ದೀಪವನ್ನು ಹೊತ್ತಿಸಿ ಆ ದೇವರ ಬಗೆಗಿನ ಚಿಂತನೆಯನ್ನು ಮಾಡಿಕೊಳ್ಳುವಂಥದ್ದು, ದೇವರ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಹೀಗಿರುವಂಥ ದೇವರ ಕುರಿತಾಗಿ ಚಿಂತನೆಯನ್ನು ಮಾಡಿಕೊಳ್ಳಬೇಕಂತೆ. ಇನ್ನು ದೇವಯಜ್ಞ, ಪಿತೃಯಜ್ಞ ಅಂತ ಹೇಳಿ ಹೇಳ್ತಾರೆ. ನಮಸ್ಕಾರೋತಿ ಪಿತೃಣಾಂ ಅಂತ ಹೇಳಿದ್ರೆ ಯಾವುದೇ ಒಂದು ದೇವರನ್ನ ಪೂಜೆ ಮಾಡಿದ್ರು ಅದರ ಫಲ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಹಿರಿಯರ, ನಮ್ಮ ತಂದೆ ತಾಯಿಯ ಆಶೀರ್ವಾದ ಬೇಕು ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ. ನಮಸ್ಕಾರೋತಿ ಪಿತೃಣಾಂ ಅಂತ ಹೇಳಿದ್ರೆ ನಿತ್ಯವೂ ಕೂಡ ಯಾವುದೇ ಒಂದು ಕೆಲಸವನ್ನ ಇಟ್ಟುಕೊಂಡು ನೀವು ಮನೆಯಿಂದ ಹೊರಡುವಂತಹ ಸಮಯದಲ್ಲಿ ತಂದೆ ತಾಯಿಯ ಆಶೀರ್ವಾದವನ್ನು ತಗೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಅಥವಾ ಹಿರಿಯರ ಆಶೀರ್ವಾದ, ನಮ್ಮ ಮನೆಯಲ್ಲಿ ಯಾರು ನಮ್ಮಿಂದ ಹಿರಿಯರಿರ್ತಾರೋ ಅವರ ಆಶೀರ್ವಾದ ಪಡೆದುಕೊಳ್ಬೇಕು ಅಂತ ಹೇಳಿ. ವಿದ್ಯಾರ್ಥಿಗಳಾದ್ರೆ ಶಾಲೆಗೆ ಹೋಗುವ ಮೊದಲು ಸುರುವಿಗೆ ತಾಯಿಗೆ ಮತ್ತೆ ತಂದೆಗೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಎಲ್ಲಿಯೂ ಕೂಡ ಸುರುವಿಗೆ ದೇವರ ಹೆಸರನ್ನು ಹೇಳುವುದಿಲ್ಲ. ಮೊದಲಿಗೆ ಯಾರನ್ನ ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ತಾಯಿ, ನಮ್ಮ ತಂದೆಯನ್ನ ಹಾಗೂ ನಮ್ಮ ಅತಿಥಿ ಅಭ್ಯಾಗತರನ್ನ ಹಾಗೂ ದೇವರನ್ನ ಸ್ಮರಣೆ ಮಾಡಿಕೊಳ್ಬೇಕು ಅಂತ ಹೇಳಿ. ಎಷ್ಟೋ ಅಷ್ಟಮಂಗಲ ಪ್ರಶ್ನೆಯಲ್ಲಿಯೂ ಕೂಡ ಪಿತೃದೋಷ ಕಾಣ್ತದೆ ಅಂತ ಹೇಳುವಂಥದ್ರಲ್ಲಿ ಅಷ್ಟಮಂಗಲ ಪ್ರಶ್ನೆಯೇ ನಿಲ್ಲುವಂಥದ್ದುಂಟು. ಆಗ ದೈವಜ್ಞರು ಏನು ಹೇಳ್ತಾರೆ, ಹೋಗಿ ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಪಡೆದುಕೊಳ್ಳಿ ಅಂತ ಹೇಳಿ. ಯಾವುದೋ ತಂದೆ ಹೆಸರಿನಲ್ಲಿ ಅಥವಾ ತಾಯಿ ಹೆಸರಲ್ಲಿ ದೊಡ್ಡ ಯಾಗ ಮಾಡಬೇಕು ಅಥವಾ ಪೂಜೆಯನ್ನು ಮಾಡಬೇಕು ಅಂತ ಹೇಳುದಿಲ್ಲ. ಖಾಲಿ ತಾಯಿ ತಂದೆಯ ಆಶೀರ್ವಾದ ಪಡೆದುಕೊಂಡ್ರೆ ಆ ಎಲ್ಲಾ ದೋಷಗಳು ಪರಿಹಾರ ಆಗಿ ನಮಗೆ ನಮ್ಮ ಹಿರಿಯರ ಆಶೀರ್ವಾದ ಸಿಗುತ್ತದೆ ಅಂತ ಹೇಳಿ. ಇನ್ನು ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ.
ಯದ್ಭೂತ ಬಲಿಗೃಹ್ಣಂತಿ ಸದಚ್ಚಂತಿ ಭೂತಯಜ್ಞ ಅಂತೇಳಿ ಹೇಳ್ತಾರೆ. ಅಂತ ಹೇಳಿದ್ರೆ ಭೂತಯಜ್ಞ ಅಂತ ಹೇಳಿದ್ರೆ ಖಾಲಿ ನಾವು ಬದುಕಬೇಕು, ನಮ್ಮ ಜೀವನ ಸುಖಕರವಾಗಿರ್ಬೇಕು ಅಂತ ಹೇಳಿ ಅಲ್ಲಂತೆ. ನಾವು ಹಿಂದೂ ಪರಂಪರೆಯಲ್ಲಿ ನಮ್ಮ ಪ್ರಕೃತಿಯನ್ನ, ಗಿಡ ಮರಗಳನ್ನ ಹಾಗೂ ಪಶು ಪ್ರಾಣಿ ಪಕ್ಷಿಗಳನ್ನ ಕೂಡ ನಾವು ದೇವರನ್ನ ಕಾಣ್ತೇವೆ. ಖಾಲಿ ಒಂದು ಶಿಲೆಯಲ್ಲಿಯೂ ಕೂಡ, ಕಲ್ಲಿನಲ್ಲಿಯೂ ಕೂಡ ನಾವು ದೇವರನ್ನ ಕಾಣುವಂತಹ ಪರಂಪರೆ ನಮ್ಮದು. ಹಾಗಾಗಿ ನಮ್ಮ ಈ ಭವ್ಯ ಮಂದಿರ ಶಿಲಾಮಯವಾಗಿ ಕಟ್ಟಿಸಿದ್ರು ಕೂಡ ಖಾಲಿ ಆ ಒಂದು ಯಾವುದು ನಮಗೆ ಅನಗತ್ಯವಾಗಿ ಉಂಟೋ ಅದನ್ನ ತೆಗೆದ ಕೂಡಲೇ ದೇವರ ಬಿಂಬ ಆಗ್ತದೆ, ದೇವಾಲಯವೇ ಆಗ್ತದೆ. ಹಾಗಾಗಿ ನಮ್ಮ ಪ್ರಕೃತಿಯಲ್ಲಿ ಇರುವಂತಹ ಎಲ್ಲ ಪಶು ಪ್ರಾಣಿ ಪಕ್ಷಿಗಳನ್ನ ಕೂಡ ಆರಾಧನೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ನಾವು ನಮ್ಮ ಹಿರಿಯರು ಕೆಲವು ಈಗ ಸಂಪ್ರದಾಯ ಕಮ್ಮಿ, ಇಲ್ಲದಿದ್ರೆ ಬೇಸಿಗೆಗಾಲದಲ್ಲಿ ಒಂದು ಪಾತ್ರೆಯಲ್ಲಿಯೋ ಒಂದು ಗಿಣ್ಣಾಲಲ್ಲಿಯೋ ಮನೆಯ ಹೊರಗಡೆ ಪಕ್ಷಿಗಳಿಗೆ ಅಂತ ಹೇಳಿ ನೀರನ್ನು ಇಡ್ತಿದ್ರು. ಈಗಲೂ ಕೆಲವು ದಿಕ್ಕಲ್ಲಿ ಮಾಡ್ತಾರೆ. ಹಾಗಾಗಿ ಭೂತಯಜ್ಞ, ಭೂತಯಜ್ಞ ಅಂತ ಹೇಳಿದ್ರೆ ನಮ್ಮ ಪ್ರಕೃತಿಯಲ್ಲಿ ಇರುವಂತಹ ಪಶು ಪ್ರಾಣಿ ಪಕ್ಷಿಗಳನ್ನ ಕೂಡ ಆರಾಧನೆಯನ್ನ ಮಾಡಿಕೊಳ್ಬೇಕು, ಪೂಜೆಯನ್ನ ಮಾಡಿಕೊಳ್ಬೇಕು ಅಂತ ಹೇಳಿ. ಪೂಜೆ ಅಂತ ಹೇಳಿದ್ರೆ ಮಂಗಳಾರತಿ ಮಾಡಬೇಕು, ಧೂಪದೀಪ ತೋರಿಸಬೇಕು ಅಂತ ಹೇಳಿ ಅಲ್ಲ, ಅವರಿಗೆ ತಿನ್ಲಿಕ್ಕೆ ಆಹಾರ ಪದಾರ್ಥಗಳನ್ನು ಕೊಡುವಂಥದ್ದು, ಯಾವುದೇ ಹಾನಿಯನ್ನ ಮಾಡದೆ. ಇನ್ನು ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯ ಯಜ್ಞ. ಮನುಷ್ಯರನ್ನ ತೃಪ್ತಿಪಡಿಸುವುದು ಹೇಗೆ? ಮನುಷ್ಯವ ಇಡೇನ್ಯಾಹ ಅಂತ ಹೇಳಿ. ಮನುಷ್ಯರು ಅಂತ ಹೇಳಿದ್ರೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅಂತ ಹೇಳಿ ಕೇಳುವವರಂತೆ. ಮನುಷ್ಯನಿಗೆ ತೃಪ್ತಿ ಆಗುವಂಥದ್ದು, ಮನುಷ್ಯರನ್ನ ತೃಪ್ತಿ ಮಾಡುವಂಥದ್ದು ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಒಂದು ಚಿನ್ನವನ್ನ ಕೊಡ್ತೀರಾ, ಇನ್ನಷ್ಟು ಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಸಂಪತ್ತನ್ನ ಕೊಡ್ತೀರಾ, ಇನ್ನಷ್ಟು ಬೇಕು ಅಂತ ಹೇಳಿ ಕೇಳ್ತಾರೆ. ಅಥವಾ ಯಾವುದೇ ಒಂದು ಪದಾರ್ಥಗಳನ್ನ ಮನುಷ್ಯರಿಗೆ ಕೊಟ್ರೆ ಇನ್ನಷ್ಟು ಬೇಕು ಅಂತ ಹೇಳಿ ಕೇಳುವಂತಹ ಮನುಷ್ಯರನ್ನ ತೃಪ್ತಿಪಡಿಸಲಿಕ್ಕೆ ಭಾರಿ ಕಷ್ಟ ಸಾಧ್ಯ. ಹಾಗಾಗಿ ಮನುಷ್ಯರಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅನ್ನ ಸಂತರ್ಪಣೆ. ಈಗ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಹಾಗೆ ಹೀಗಿರುವಂತಹ ಪೂಜಾದಿಗಳಲ್ಲಿ ಸಂತರ್ಪಣೆ ಆಗುತ್ತದೆ. ಮನುಷ್ಯನಿಗೆ ಆಹಾರ ಪದಾರ್ಥವನ್ನು, ಊಟವನ್ನು ಕೊಟ್ಟರೆ ಹೊಟ್ಟೆ ತುಂಬಿದ ಕೂಡಲೇ ಸಾಕು ಅಂತ ಹೇಳುವಂಥದ್ದು ಊಟ ಕೊಟ್ಟರೆ ಮಾತ್ರ. ಹಾಗಾಗಿ ಮನುಷ್ಯರನ್ನ ತೃಪ್ತಿಪಡಿಸಬೇಕು ಅಂತ ಹೇಳಿದ್ರೆ ಅನ್ನ ಸಂತರ್ಪಣೆ ಅಥವಾ ಊಟ ಉಪಚಾರಗಳನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಅಂತ ಹೇಳಿದ್ರೆ ಮನೆಗೆ ಬಂದಂತಹ ಅತಿಥಿ ಅಭ್ಯಾಗತರನ್ನ ಉಪಚರಿಸಿ ಅವರಿಗೆ ತಿನ್ಲಿಕ್ಕೆ ಆಹಾರ ಪದಾರ್ಥವನ್ನ ಕೊಟ್ಟಿದ್ರೆ ಖಾಲಿ ಅವನು ಆಶೀರ್ವಾದ ಮಾಡಬೇಕು ಅಂತ ಹೇಳಿಲ್ಲ, ಹೊಟ್ಟೆ ತುಂಬಿ ಮನೆಯಿಂದ ಹೊರಟ್ರೆ ಸಾಕು, ಅದು ಹಾರೈಸಿದ ಫಲವೇ. ಹಾಗಾಗಿ ಮನುಷ್ಯ ಯಜ್ಞ ಮಾಡಿಕೊಳ್ಬೇಕು. ಇನ್ನು ಬ್ರಹ್ಮಯಜ್ಞ. ಬ್ರಹ್ಮಯಜ್ಞ ಅಂತ ಹೇಳಿದ್ರೆ ದಿನದಲ್ಲಿ ಒಂದು ಬಾರಿ ಕೂಡ ಒಂದು ಬಾರಿ ಆದ್ರೂ ಕೂಡ ಆ ದೈವ ದೇವರುಗಳನ್ನ ಸ್ಮರಣೆಯನ್ನು ಮಾಡಿಕೊಳ್ಳುವಂಥದ್ದು. ಎಷ್ಟೋ ಮನೆಗಳಲ್ಲಿ ಒಂದು ನಾಗನ ಆರಾಧನೆ ಮಾಡುವಂಥದ್ದಿಲ್ಲ, ದೈವಗಳ ಆರಾಧನೆ ಮಾಡುವಂಥದ್ದಿಲ್ಲ, ಅಥವಾ ದೇವಸ್ಥಾನಕ್ಕೆ ಹೋಗುವಂಥದ್ದಿಲ್ಲ, ನಾಸ್ತಿಕರು ಅಂತ ಹೇಳಿ ನಾವು ಕರೆಯುವಂಥದ್ದು. ಅಂತಹ ಚಿಂತನೆಯನ್ನ, ಅಂತಹ ಒಂದು ಸ್ಥಿತಿಯನ್ನ ಹೋಗಲಾಡಿಸಿಕೊಂಡು ಆಸ್ತಿಕತ್ವವನ್ನ ನಮ್ಮ ಮನಸ್ಸಲ್ಲಿ, ನಮ್ಮ ಶರೀರದಲ್ಲಿ ಅಳವಡಿಸಿಕೊಂಡು ಆ ದೇವರ ಬಗೆಗಿನ ಚಿಂತನೆಯನ್ನು ಮಾಡಿಕೊಳ್ಳುವಂಥದ್ದು. ಇಲ್ಲಿ ನಮ್ಮಲ್ಲಿ ಭಜನೆಯನ್ನು ಮಾಡ್ತಾರೆ. ನಾನು ಆಗ ಕೇಳಿದೆ ಭಜನೆ ಮಾಡುದಿಲ್ವಾ? ಭಜನೆ ಅಂತ ಹೇಳಿದ್ರೆ ಕಲಿಯುಗದಲ್ಲಿ ಭಜನೆಯನ್ನು ಮಾಡಿದ್ರೆ ಆ ದೇವರನ್ನ ಒಲಿಸಿಕೊಳ್ಳಿಕ್ಕೆ ಸುಭ ಸುಲಭವಾದಂತಹ ಉಪಾಯ ಯಾವುದು ಅಂತ ಹೇಳಿದ್ರೆ ಭಜನೆಯನ್ನು ಮಾಡುವಂಥದ್ದಂತ. ಹಾಗಾಗಿ ಇಂತಹ ಭಜನೆಯನ್ನು ಹೇಳುವಂಥದ್ದು, ಕೀರ್ತನೆಗಳನ್ನು ಹೇಳುವಂಥದ್ದು, ಅಥವಾ ದೇವರ ಬಗೆಗಿನ ಸ್ತುತಿಗಳನ್ನು ಹೇಳುವಂಥದ್ದು, ದೇವರ ಕುರಿತಾಗಿ ಚಿಂತ ಚಿಂತಿಸುವುದಕ್ಕೆ ಹೆಸರು ಬ್ರಹ್ಮಯಜ್ಞ ಅಂತ ಹೇಳಿ. ಹಾಗಾಗಿ ಒಬ್ಬ ಗೃಹಸ್ಥ ಆದವನು, ಒಬ್ಬ ಯಜಮಾನ ಆದವನು ಮನೆಯಲ್ಲಿ ಇಷ್ಟು ಈ ಐದು ಯಜ್ಞಗಳನ್ನ ಮಾಡಿದರೆ ಆ ದೇವರ ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ಪಾತ್ರರಾಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಆ ಪ್ರಕಾರವಾಗಿ ಪ್ರತಿ ತಿಂಗಳ ಹುಣ್ಣಿಮೆಯ ದಿವಸ ತಂತ್ರಿವರ್ಗದವರ ಮಾರ್ಗದರ್ಶನದ ಮಾರ್ಗದರ್ಶನವನ್ನಿಟ್ಟುಕೊಂಡು ಆಡಳಿತ ವರ್ಗದವರು, ಪೂಜಾ ವರ್ಗದವರು ಹಾಗೂ ಊರ ಹಾಗೂ ಪರವೂರ ಭಕ್ತರ ಸಹಕಾರದಿಂದ ಪ್ರತಿ ಹುಣ್ಣಿಮೆ ದಿವಸ ನಾವು ಮಾಡ್ತೇವೆ. ನಾಳೆ ಖಗ್ರಾಸ ಚಂದ್ರಗ್ರಹಣ ಇರುವ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳಿ, ಅಂದ್ರೆ ರಾಹುವಿನ ನೆರಳಿನಿಂದ ಚಂದ್ರನ ಗ್ರಹಣ ಆಗ್ಲಿಕ್ಕಿದೆ. ಹಾಗಾಗಿ ನಮ್ಮಲ್ಲಿ ಆ ಹುಣ್ಣಿಮೆ ತಿಥಿಯನ್ನ ಇವತ್ತು ನಾವು ಆಚರಣೆ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಆ ಹುಣ್ಣಿಮೆಯ ಲೆಕ್ಕಾಚಾರದಲ್ಲಿ ಇಟ್ಟುಕೊಂಡು ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಯಾಗಿರ್ತಕ್ಕಂತಹ ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡಿಕೊಂಡು ಈ ಒಂದು ಪೂಜೆಯಲ್ಲಿ ಅಥವಾ ತಿಥಿಯನ್ನ ಬದಲಿಸಿದ ಕಾರಣ ಯಾವುದೇ ರೀತಿಯಾದಂತಹ ಲೋಪಗಳಿದ್ರು, ದೋಷಗಳಿದ್ರು ಅಥವಾ ನೀವು ಮನಸ್ಸಿನಲ್ಲಿ ಯಾವ ಒಂದು ಪ್ರಾರ್ಥನೆಯನ್ನು ಇಟ್ಟುಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದು ದುರ್ಗಾ ಪೂಜೆಯನ್ನು ಮಾಡಿಸಿದ್ದೀರೋ ಆ ಎಲ್ಲ ಸಂಕಲ್ಪವನ್ನ ಮಹಾಸಂಕಲ್ಪವಾಗಿ ಆ ದೇವಿ ಸ್ವೀಕಾರ ಮಾಡಿಕೊಂಡು ಶೀಘ್ರಾತಿ ಶೀಘ್ರವಾಗಿ ನಿಮ್ಮ ಬೇಡಿಕೆಗಳೇನುಂಟು, ನಿಮ್ಮ ಮನಸ್ಸಲ್ಲಿ ಸಂಕಲ್ಪಗಳೇನುಂಟು ಅದನ್ನೆಲ್ಲ ಈಡೇರಿಸಿಕೊಟ್ಟುಕೊಂಡು ನಮ್ಮೆಲ್ಲ ಕುಟುಂಬ ಸಂಸಾರಕ್ಕೆ ಶರೀರಕ್ಕೂ ಮನಸ್ಸಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು, ಆರೋಗ್ಯದಲ್ಲಿ ಉತ್ತಮವಾದಂತಹ ಆರೋಗ್ಯ ಭಾಗ್ಯವನ್ನು, ವ್ಯವಹಾರದಲ್ಲಿ ಉತ್ತಮವಾದಂತಹ ವ್ಯವಹಾರ ಭಾಗ್ಯವನ್ನು, ಕೃಷಿಯಲ್ಲಿ ಉತ್ತಮವಾದಂತಹ ಕೃಷಿ, ಮನೆಯ ಮಕ್ಕಳ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಉತ್ತಮವಾದಂತಹ ವಿದ್ಯಾಭ್ಯಾಸ, ಉಜ್ವಲವಾದಂತಹ ಭವಿಷ್ಯತ್ತನ್ನು ರೂಪಿಸಿಕೊಡಬೇಕು. ಮಾತ್ರವಲ್ಲದೆ ಆ ಗುರು ಗಣಪತಿ ಹಾಗೂ ದುರ್ಗಾ ಪರಮೇಶ್ವರಿ ಹಾಗೂ ಕ್ಷೇತ್ರದ ಒಡೆಯ ಕ್ಷೇತ್ರಾಧಿಪತಿ ನಿಡ್ವಾಳ ವಾಸಪ್ರಿಯ ಶ್ರೀ ಮಹಾವಿಷ್ಣುವಿನ ಮಹಾಗಣಪತಿಯ ಹಾಗೂ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಸಮಸ್ತ ದೈವಿಕ ಶಕ್ತಿಗಳ ಪೂರ್ಣಾಶೀರ್ವಾದವನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಮಾತ್ರವಲ್ಲದೆ ಬರುವ ನವೆಂಬರ್ ಐದನೇ ತಾರೀಕು ಕಾರ್ತೀಕ ಹುಣ್ಣಿಮೆಯ ದಿವಸ ಒಂದು ಹಿಂದೂ ಪರಂಪರೆಯ ಉಳಿವಿಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಧರ್ಮದ ರಕ್ಷಣೆಗಾಗಿ ಮಹಾವಿಷ್ಣು ಮಹಾಯಾಗವನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಇದ್ದುಕೊಂಡು ನಿಶ್ಚಯ ಮಾಡಿರ್ತೇವೆ. ಹಾಗಾಗಿ ನೀವೆಲ್ಲ ಊರ ಹಾಗೂ ಪರವೂರ ಭಕ್ತರಲ್ಲಿ ಈ ಒಂದು ಜೀರ್ಣೋದ್ಧಾರ ಬ್ರಹ್ಮಕಲಶ ಆಗ್ಲಿಕ್ಕುಂಟು, ಪ್ರತಿಷ್ಠಾ ಬ್ರಹ್ಮಕಲಶ ಆಗ್ಲಿಕ್ಕುಂಟು. ಅದರ ಪೂರ್ವಭಾವಿಯಾಗಿ ನಾವು ಕ್ಷೇತ್ರದಲ್ಲಿ ಒಂದು ಮಹಾವಿಷ್ಣು ಮಹಾಯಾಗ ಮಾಡಬೇಕು ಅಂತ ಹೇಳಿ ನಿಶ್ಚಯಿಸ್ತಾ ಇರ್ತಾರೆ, ತಂತ್ರಿ ವರ್ಗದವರ ಮುಖೇನ ನಿಶ್ಚಯ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಹೋಮದಲ್ಲಿಯೂ ಅಷ್ಟೇ ನಾಡ್ದು ಯಾವುದೇ ರೀತಿಯಾದಂತಹ ವಿಘ್ನಗಳು ಬರಬಾರದು, ನಿರ್ವಿಘ್ನವಾಗಿ ಸಾಂಗೋಪಾಂಗವಾಗಿ ಯಶಸ್ವಿಯಾಗಿ ಆಗುವಂತಹ ಯೋಗ ಭಾಗ್ಯವನ್ನ ಆ ತಾಯಿ ಜಗಜ್ಜನನಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯು ಪೂರ್ಣಾಶೀರ್ವಾದವನ್ನು ಮಾಡಿಕೊಡಬೇಕು ಹಾಗೂ ನಮ್ಮೆಲ್ಲ ಕುಟುಂಬ ಸಂಸಾರವನ್ನ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಿಕೊಡಬೇಕು, ತನ್ಮೂಲಕವಾಗಿ ಸದಾಕಾಲ ಕಾಪಾಡಿಕೊಂಡು ರಕ್ಷಿಸಿಕೊಂಡು ಬರಬೇಕು ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಆ ಜಗಜ್ಜನನಿಯಲ್ಲಿ ಮಾಡುವಂಥ ಪ್ರಾರ್ಥನೆ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ದುರ್ಗಾ ಪರಮೇಶ್ವರಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಮಹಾವಿಷ್ಣು ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಎಲ್ಲ ಮಂಡಲಕ್ಕೆ ಮಂತ್ರಾಕ್ಷತೆಯನ್ನು ಹಾಕಿ.